ನಮಸ್ತೆ ಎಲ್ಲರಿಗೂ, ನಮ್ಮ Tanmayi creations ಕಡೆಯಿಂದ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಕತ್ತಲು ಕರಗುವಂತೆ ಕಷ್ಟಗಳು ಕರಗಲಿ, ದೀಪದ ಬೆಳಕಿನಂತೆ ಸಂತೋಷ ಬೆಳಗಲಿ, ಎಂದೆಂದೂ ಜೀವನ ಆನಂದಮಯವಾಗಿರಲಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ವಿಡಿಯೋಗೆ ಪ್ರತಿಯೊಬ್ಬರಿಗೂ ಸ್ವಾಗತವನ್ನು ಹೇಳ್ತಾ ಇದ್ದೀನಿ.
ಅಸುರ ಚಕ್ರವರ್ತಿಯಾದ ಬಲಿ ಚಕ್ರವರ್ತಿಯು ದಾನಶೂರ ಕರ್ಣನೂ ಹೌದು. ಆದ್ದರಿಂದಲೇ ವಾಮನರು ಇವನಿಂದ ಭೂಮಿಯನ್ನು 3 ಹೆಜ್ಜೆ ದಾನ ಪಡೆಯೋದಕ್ಕೆ ಸಿದ್ಧರಾಗಿದ್ದು. ಈ ಕತೆ ಎಲ್ರಿಗೂ ಗೊತ್ತಿದೆ. ಆ ಕತೆ ಏನು, ನರಕ ಚತುರ್ದಶಿ ಹೇಗೆ ಆಚರಣೆ ಮಾಡ್ತಾರೆ, ಇದು ಎಲ್ಲವನ್ನ ನಾವಿವತ್ತು ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ನೀರು ತುಂಬೋ ಹಬ್ಬ ಅಂತಲೇ ಶುರುವಾಗುವಂಥದ್ದು ಈ ದೀಪಾವಳಿ ಹಬ್ಬ. ಫಸ್ಟಿಗೆ ನೀರು ತುಂಬೋದು, ಮತ್ತು ಎಣ್ಣೆ ಮಜ್ಜನ ಸ್ನಾನ ಮಾಡೋದು, ದೀಪಗಳನ್ನು ಅಲಂಕಾರ ಮಾಡೋದು, ಪೂಜೆ ಮಾಡೋದು, ಲಕ್ಷ್ಮೀ ಪೂಜೆ ಮಾಡೋದು, ಹೀಗೆ ಹತ್ತು ಹಲವಾರು ವಿಭಿನ್ನ ಆಚರಣೆಯನ್ನು ಹೊಂದಿರುವಂಥದ್ದೇ ನಮ್ಮ ಈ ದೀಪಾವಳಿ ಹಬ್ಬ. ಇವತ್ತು ನಾವು ಈ ದೀಪಾವಳಿ ಹಬ್ಬದ ಸಣ್ಣ ಮಹತ್ವಗಳು ಮತ್ತು ನರಕ ಚತುರ್ದಶಿ ಅಂದರೆ ಏನು, ಇದ್ರ ಹಿಂದೆ ಇರುವಂಥ ದಂತಕಥೆಗಳನ್ನ ನಾವಿವತ್ತು ತಿಳ್ಕೊಳ್ಳೋಣ ಬನ್ನಿ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಮೊದಲಿಗೆ ತಾಯಿ ಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡ್ತಾ ಈ ವಿಡಿಯೋನ ಶುರು ಮಾಡೋಣ.
ಸೊ ಯಾವುದೇ ಹಬ್ಬ ಆದರೂ ಅದರದ್ದೇ ಆದಂಥ ವಿಶೇಷತೆಗಳನ್ನ ಹೊಂದಿರುತ್ತೆ. ಅದರಲ್ಲೂ ನಮ್ಮ ಹಿಂದೂ ಸಂಪ್ರದಾಯದ ಹಬ್ಬಗಳು ತನ್ನದೇ ಆದ ವಿಶಿಷ್ಟತೆ, ವೈವಿಧ್ಯಮಯದಿಂದ ಕೂಡಿರುತ್ತೆ. ಅದರಲ್ಲಿ ಒಂದು ಈ ದೀಪಾವಳಿ ಹಬ್ಬ. ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ತಿಳಿಸುವಂಥ ಪ್ರಯತ್ನವನ್ನು ನಾನಿಲ್ಲಿ ಮಾಡ್ತಾಯಿದ್ದೀನಿ. ನಮ್ಮ ದೀಪಾವಳಿ ಹಬ್ಬದ ಹಿನ್ನೆಲೆಗೆ ನಾವು ಹೋಗೋದಾದರೆ ಒಬ್ಬೊಬ್ಬರು ಒಂದೊಂದು ರೀತಿಯ ಚಿಕ್ಕ ಕತೆಗಳನ್ನ ಹೇಳ್ತಾರೆ. ಅದರಲ್ಲಿ ಕೆಲವೊಂದು ಒಂದೋ ಎರಡು ಕತೆಗಳು ನನಗೆ ತಿಳಿದಿರೋದನ್ನ ನಿಮಗೆ ತಿಳಿಸ್ಕೊಡೋಣ ಅಂತ ಇವತ್ತಿನ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಚಾನಲ್ನ ನೋಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ದೀಪಾವಳಿ ಅಂದರೆ ದೀಪಗಳ ಹಬ್ಬ ಅಂತ ಒಂದು ಅರ್ಥದಲ್ಲಿ ಹೇಳೋದಾದರೆ, ಇನ್ನೊಂದು ಅರ್ಥದಲ್ಲಿ ದೀಪಾವಳಿ ಅಂದರೆ ದೀಪಗಳ ಸಾಲು ಅಂತ ಅರ್ಥ ಕೊಡುತ್ತೆ.
ಅದು ಸಂಸ್ಕೃತದಲ್ಲಿ ಬಂದಿರುವಂಥ ಅರ್ಥ. ಈ ದಿನದಂದು ಶ್ರೀಕೃಷ್ಣನು ನರಕಾಸುರನನ್ನು ವಧೆ ಮಾಡಿದ ದಿನ ಅಂತ ಹೇಳೋದಾದರೆ ಅದು ಹೇಗೆ ಅಂತ ಸ್ವಲ್ಪ ಮಟ್ಟಿಗೆ ತಿಳಿಯೋಣ ಬನ್ನಿ. ಪುರಾಣದ ಕಥೆಯ ಪ್ರಕಾರ ನರಕಾಸುರ ಅನ್ನುವಂಥವನು ಒಬ್ಬ ದೊಡ್ಡ ರಾಕ್ಷಸನಾಗಿದ್ದ. ಅವನು ಭೂಲೋಕದಲ್ಲಿ ಇದ್ದಂಥ ಪ್ರತಿ ಜೀವಿಗಳಿಗೂ ನರಕವನ್ನೇ ತೋರಿಸ್ತಿದ್ದ ಅಂತಲೇ ಹೇಳಬಹುದು. ಈ ನರಕಾಸುರ ಜನರಿಗೆ ನೀಡುತ್ತಿದ್ದ ಕಷ್ಟಗಳನ್ನು ನೋಡಲು ಸಾಧ್ಯವಾಗದ ಶ್ರೀಕೃಷ್ಣ ಹಾಗೂ ಸತ್ಯಭಾಮೆ ಇಬ್ಬರೂ ಸೇರಿ ಹೋರಾಟ ಮಾಡಿ ಬೆಳಗಿನ ಬ್ರಹ್ಮ ಮುಹೂರ್ತದಲ್ಲಿ ಈ ನರಕಾಸುರನನ್ನ ಸಂಹರಿಸಿದರು ಅಂತ ತಿಳಿಸಲಾಗಿದೆ. ಆದರೆ ನರಕಾಸುರ ಸಾಯುವ ಮುನ್ನ ಅವನ ಮರಣದ ನಂತರ ಜನಗಳು ಈ ದಿನ ದೀಪ ಹಚ್ಚಿ ಸಂತೋಷದಿಂದ ಹಬ್ಬವನ್ನ ಆಚರಿಸಬೇಕೆಂದು ವಿನಂತಿಸಿದನು ಅನ್ನುವಂಥ ಒಂದು ಪುಟಾಣಿ ಕಥೆಯನ್ನ ಇಲ್ಲಿ ನಾವು ನೋಡಬಹುದು. ಅದೇ ರೀತಿ ನಂತರ ಚತುರ್ದಶಿಯ ಬೆಳಗ್ಗೆ, ನರಕ ಚತುರ್ದಶಿಯ ಬೆಳಗ್ಗೆ ಜನರು ಅಭ್ಯಂಗ ಸ್ನಾನ ಮಾಡ್ತಾರೆ. ಕೆಲವರು ಅಭ್ಯಂಗ ಅಂತಾರೆ, ಕೆಲವರು ಅಭ್ಯಂಜನ ಸ್ನಾನ ಅಂತಾರೆ. ಅಂದರೆ ಎಣ್ಣೆ ಸ್ನಾನ, ಎಣ್ಣೆ ಮಜ್ಜನ ಅಂತಾರೆ. ಈ ಎಣ್ಣೆ ಸ್ನಾನವನ್ನು ಮಾಡ್ತಾರೆ. ಇದು ದೇಹ ಮತ್ತು ಮನಸ್ಸು ಎರಡನ್ನು ಶುದ್ಧೀಕರಿಸುವಂತಹ ಒಂದು ಶಾಸ್ತ್ರೋಕ್ತವಾದ ಆಚರಣೆ ಇದಾಗಿದೆ. ಈ ಎಣ್ಣೆ ಸ್ನಾನ ಶ್ರೀಕೃಷ್ಣನದೇ ಉದಾಹರಣೆ ಅಂತ ಇಲ್ಲಿ ಪ್ರತೀತಿ ಇದೆ. ನಂತರ ಸಂಜೆಯ ವೇಳೆಗೆ ಮನೆಯ ಮುಂದೆ ಹಾಗೂ ಮನೆಯ ಒಳಗೆ ದೀಪವನ್ನು ಹಚ್ಚಿ ಅಂಧಕಾರವನ್ನು ಹೋಗಲಾಡಿಸುವಂತಹ, ಬೆಳಕನ್ನು ಸ್ವಾಗತಿಸುವಂತಹ ದಿನ ಇದಾಗಿದೆ. ಈ ನರಕ ಚತುರ್ದಶಿಯನ್ನ ಚಿಕ್ಕ ದೀಪಾವಳಿ ಅಂತ ಕೂಡ ಕರೆಯಲಾಗತ್ತೆ. ನಮ್ಮ ದಕ್ಷಿಣ ಭಾರತದಲ್ಲಿ ಕರ್ನಾಟಕ, ತಮಿಳುನಾಡು ಹಾಗೂ ಗೋವಾಗಳಲ್ಲಿ ಈ ದಿನವೇ ದೀಪಾವಳಿ ಹಬ್ಬವನ್ನ ಆಚರಿಸ್ತಾರೆ. ಆದರೆ ಉತ್ತರ ಭಾರತದಲ್ಲಿ ಇದನ್ನ ಚೋಟಿ ದೀಪಾವಳಿ ಅಂತ ಆಚರಣೆ ಮಾಡ್ತಾರೆ. ಅದರ ನಂತರ ಮಾರನೆಯ ದಿನ ಅಮಾವಾಸ್ಯೆಯ ದಿನ ತಾಯಿ ಧನಲಕ್ಷ್ಮಿಯ ಪೂಜೆಯನ್ನ ಮಾಡಲಾಗತ್ತೆ. ಹೀಗಾಗಿ ನರಕ ಚತುರ್ದಶಿಯ ದಿನ ನರಕಾಸುರನನ್ನ ಕೊಂದು ಸದೆಬಡೆದ ದಿನವಾಗಿರೋದ್ರಿಂದ ಮನೆಯನ್ನೆಲ್ಲ ಶುದ್ಧೀಕರಣ ಮಾಡಿ ನಂತರ ದೀಪಾವಳಿಯ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಎಲ್ಲ ಕಡೆಯೂ ಆಚರಿಸಲಾಗತ್ತೆ. ಇನ್ನ ಒಂದು ಪ್ರತೀತಿ ಇದೆ. ಅದೇನೆಂದರೆ ಶ್ರೀರಾಮನು ರಾವಣನನ್ನ ಸದೆ ಬಡಿದಂಥ ದಿನ ಇದಾಗಿದೆ. ಇದರ ನಂತರ ಅಯೋಧ್ಯೆಗೆ ರಾಮ, ಸೀತಾ, ಲಕ್ಷ್ಮಣರ ಸಮೇತ ಅಯೋಧ್ಯೆಗೆ ಹಿಂದಿರುಗಿದ ದಿನ ಇದು ಅಂತ ಕೂಡ ಆಚರಣೆ ಮಾಡ್ತಾರೆ. ಇನ್ನೂ ಒಂದು ಪುಟ್ಟ ಕತೆ ಏನಂದರೆ, ನಮ್ಮ ಪಾಂಡವರು ಅಜ್ಞಾತವಾಸವನ್ನು ಮುಗಿಸಿ ತಮ್ಮ ರಾಜ್ಯಕ್ಕೆ ಹಿಂದಿರುಗಿದ ದಿನ ಕೂಡ ಇದು ಅಂತ ದೀಪವನ್ನು ಬೆಳಗಿಸ್ತಾರೆ ಅನ್ನೋದು ಒಂದು ಪ್ರತೀತಿಯಾಗಿದೆ. ಸೊ ಅಮಾವಾಸ್ಯೆಯ ದಿನ ನಾವು ಮಾಡುವಂಥದ್ದು ತಾಯಿ ಧನಲಕ್ಷ್ಮಿಯ ಪ್ರಾರ್ಥನೆ. ಎಲ್ಲ ಆಲ್ಮೋಸ್ಟು ಸೇಟುಗಳು ಇದನ್ನು ಜಾಸ್ತಿ ಮಾಡ್ತಾರೆ. ನಮ್ಮ ಕನ್ನಡಿಗರು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿದ್ರೆ ಇವರು ಧನಲಕ್ಷ್ಮಿ ಪೂಜೆ ಅಂತ ಮಾಡ್ತಾರೆ. ತಾಯಿ ಧನಲಕ್ಷ್ಮಿಯನ್ನು ಇಲ್ಲಿ ಪೂಜಿಸಿ ಆರಾಧನೆ ಮಾಡಿ ಸಂಜೆಯ ವೇಳೆ ಈ ಪೂಜೆ ನಡೆಯುತ್ತೆ. ಹೀಗೆ ಇದರ ಮಹತ್ವ ಏನಂತ ಅಂದರೆ, ಕತ್ತಲೆಯ ಮೇಲಿನ ಬೆಳಕು, ಅಜ್ಞಾನದ ಮೇಲಿನ ಜ್ಞಾನ, ದುಃಖದ ಮೇಲಿನ ಸಂತೋಷ ಮತ್ತು ಪ್ರಜ್ಞೆಯ ಜಯವನ್ನ ವ್ಯಕ್ತಪಡಿಸುತ್ತೆ. ಕುಟುಂಬದ ಒಗ್ಗಟ್ಟನ್ನ ಪ್ರತಿನಿಧಿಸುವ ಈ ಹಬ್ಬ ಹಲವು ಸಮಾಲೋಚನೆಗಳು, ಉಪಹಾರಗಳು, ದೀಪ ಬೆಳಗಿಸುವ ಆಚರಣೆಗಳಿಂದ ಕುಟುಂಬದ ವಾತಾವರಣ ಸುರಕ್ಷಿತವಾಗಿರುತ್ತೆ. ವಿಭಿನ್ನ ಧರ್ಮಗಳು, ಸಮುದಾಯಗಳಲ್ಲೂ ಕೂಡ ಈ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ನೆಕ್ಸ್ಟ್ ಮೂರನೇ ದಿನ ಬಂದು ಬಲಿ ಪಾಡ್ಯಮಿ. ಎಲ್ಲರಿಗೂ ಗೊತ್ತಿದೆ ಬಲಿ ಪಾಡ್ಯಮಿ, ಬಲಿ ಅಂದರೆ ಬಲಿ ಚಕ್ರವರ್ತಿ ಅಂತ. ವೀರಪ್ರತಿಪದ ಅಥವಾ ದ್ಯೂತ ಪ್ರತಿಪದ ಎಂದು ಕರೆಯಲ್ಪಡುವ ಬಲಿ ಪ್ರತಿಪದ ಹಿಂದೂಗಳ ದೀಪಗಳ ಹಬ್ಬವಾದ ನಾಲ್ಕನೆಯ ದಿನ ಇದಾಗಿದೆ. ದೈತ್ಯ ರಾಜನಾದಂಥ ಬಲಿ ಭೂಮಿಗೆ ಮರಳಿದ ಕಾಲ್ಪನಿಕ ಗೌರವಾರ್ಥವಾಗಿ ಇದನ್ನು ಆಚರಿಸಲಾಗುತ್ತದೆ. ಬಲಿ ಪ್ರತಿಪದವು ಅಕ್ಟೋಬರ್ ಅಥವಾ ನವೆಂಬರ್ಗಳ ಮಧ್ಯೆ ಬರುತ್ತದೆ. ನಮ್ಮ ಬಲಿ ಚಕ್ರವರ್ತಿಯ ಕತೆ ಪ್ರತಿಯೊಬ್ಬರಿಗೂ ಗೊತ್ತಿರೋದ್ರಿಂದ ಜಾಸ್ತಿ ಇದನ್ನ ಡ್ರ್ಯಾಗ್ ಮಾಡೋದಕ್ಕೆ ನಾನು ಇಷ್ಟಪಡೋದಿಲ್ಲ. ನಮ್ಮ ವಿಷ್ಣುವು ವಾಮನ ರೂಪವನ್ನು ತಾಳಿ ಬಲಿ ಚಕ್ರವರ್ತಿಯನ್ನ ಇಲ್ಲಿ ಭೂತಾಯಿಯ ಮಡಿಲಿಗೆ ಕಳಿಸಿದಂತಹ ಈ ಹಬ್ಬವನ್ನ ಬಲಿಪಾಡ್ಯಮಿ ಅಂತ ಕರೆಯಲಾಗತ್ತೆ. ಈ ಬಲಿ ಚಕ್ರವರ್ತಿಯು ಪ್ರಹ್ಲಾದನ ಮೊಮ್ಮಗ ಅಂತ ಹೇಳ್ಬೋದು. ಇದು ಒಂದು ದಂತಕಥೆಯಲ್ಲಿ ಇರುವಂತಹ ವಿಷಯ. ಈ ಬಲಿಯು ದೇವಾನುದೇವತೆಗಳನ್ನೂ ಸಹ ಸೋಲಿಸಿ ಮೂರು ಲೋಕಗಳನ್ನು ತನ್ನದಾಗಿಸಿಕೊಂಡು ವಶಪಡಿಸಿಕೊಂಡು ಅಧಿಕಾರಕ್ಕೆ ಬಂದಿರ್ತಾನೆ. ಅಸುರರ ರಾಜನಾದ ಬಲಿ ತನ್ನ ಶೌರ್ಯ, ರುಜುತ್ವ, ವಿಷ್ಣು ದೇವರ ಸಮರ್ಪಣೆಗೆ ಹೆಸರುವಾಸಿಯಾಗಿದ್ದನು. ಬಲಿ ಚಕ್ರವರ್ತಿಯು ವಿಶಾಲ ಪ್ರದೇಶಗಳನ್ನ ಸಂಗ್ರಹಿಸಿದ್ದನು. ಅಂದ್ರೆ ಸೋಲ್ಸಿ ಎಲ್ಲರನ್ನ ತನ್ನ ವಶದಲ್ಲಿ ಆ ಪ್ರದೇಶಗಳನ್ನ ಇಟ್ಕೊಂಡಿರ್ತಾನೆ. ಅದೇ ರೀತಿ ಅವನು ಪರೋಪಕಾರಿಯೂ ಹೌದು, ಅಜೇಯನೂ ಹೌದು. ಅಜೇಯ ಅಂದ್ರೆ ಸೋಲೆ ಕಾಣದಂಥವನು. ಆದರೆ ಅವನ ಜೊತೆ ಇದ್ದಂಥವರು ಅವನ ಥರ ಇರಲಿಲ್ಲ. ಅವರು ನಿರಂತರವಾಗಿ ಸುರರ ಮೇಲೆ ದಾಳಿಯನ್ನ ಮಾಡ್ತಾ ಇರ್ತಾರೆ ಮತ್ತು ಸದಾಚಾರ ನ್ಯಾಯಕ್ಕಾಗಿ ನಿಂತ ದೇವರುಗಳನ್ನು ಕೂಡ ಲೂಟಿ ಮಾಡ್ತಾ ಇರ್ತಾರೆ. ವೈಷ್ಣವ ಶಾಸ್ತ್ರಗಳ ಪ್ರಕಾರ ಇಂದ್ರ ಮತ್ತು ಸೋತ ಸುರರು ಬಲಿಯೊಂದಿಗಿನ ಯುದ್ಧದಲ್ಲಿ ಸಹಾಯಕ್ಕಾಗಿ ವಿಷ್ಣುವಿನ ಬಳಿಗೆ ಹೋಗಿ ವಿಷ್ಣುವಿನ ಸಹಾಯವನ್ನ ಕೇಳ್ಕೊಳ್ತಾರೆ. ಆಗ ವಿಷ್ಣುವು ವಾಮನ ರೂಪವನ್ನ ಧರಿಸಿ ಬ್ರಾಹ್ಮಣನ ರೂಪದಲ್ಲಿ ಬಲಿ ಚಕ್ರವರ್ತಿಯ ಬಳಿಗೆ ಬರ್ತಾರೆ. ಅಲ್ಲಿ ರಾಜನಾದಂಥ ಬಲಿ ಹುಡುಗನಿಗೆ ಚಿನ್ನ, ಹಸುಗಳು, ಆನೆಗಳು, ಹಳ್ಳಿಗಳು, ಆಹಾರ, ಅವನು ಬಯಸಿದ ಯಾವುದೇ ವಸ್ತುಗಳನ್ನ ಅರ್ಪಿಸ್ತಾ ಇರ್ತಾರೆ. ಒಬ್ಬ ವ್ಯಕ್ತಿ ಒಂದಕ್ಕಿಂತ ಜಾಸ್ತಿ ಅಗತ್ಯ ವಸ್ತುಗಳನ್ನ ಕೇಳ್ಕೊಳ್ಬಾರ್ದು. ವಾಮನ ರೂಪದಲ್ಲಿದ್ದಂಥ ವಿಷ್ಣುವು ತನ್ನ ಅಳತೆಯ 3 ಹೆಜ್ಜೆ ಭೂಮಿಯನ್ನ ಕೇಳ್ತಾರೆ. ಈ ವಾಮನ ರೂಪದಲ್ಲಿದ್ದಂಥ ವಿಷ್ಣುವು ಅಗಾಧ ರೂಪವನ್ನ ಪಡೆದು ತ್ರಿವಿಕ್ರಮನ ರೂಪಕ್ಕೆ ರೂಪಾಂತರಗೊಂಡು ಬಲಿ ಆಳಿದಂತಹ ಎಲ್ಲಾ ಲೋಕವನ್ನ ಅವರು ಬರೀ ಎರಡೇ ಹೆಜ್ಜೆಯಲ್ಲಿ ತಮ್ಮದಾಗಿಸ್ಕೊಳ್ತಾರೆ. ಮೂರನೇ ಹೆಜ್ಜೆಯನ್ನ ಎಲ್ಲಿಡ್ಬೇಕು ಅಂತ ಕೇಳಿದಾಗ ಬಲಿ ಚಕ್ರವರ್ತಿಯು ಅವರ ರೂಪವನ್ನ ಕಂಡು ತನ್ನ ತಲೆಯ ಮೇಲೆ ಇಸ್ಕೊಳ್ತಾರೆ. ಹೀಗೆ ಬಲಿಯು ವಿಷ್ಣುವಿಗೆ ಸರ್ವವನ್ನು ಸಮರ್ಪಣೆ ಮಾಡ್ತಾರೆ. ಹಾಗೆ ಬಲಿ ಚಕ್ರವರ್ತಿಯು ಪಾತಾಳ ಲೋಕಕ್ಕೆ ತಲುಪ್ತಾರೆ. ಬಲಿಯ ಸಮರ್ಪಣೆ ಮತ್ತು ಸಮಗ್ರತೆಯಿಂದ ಸಂತಸಗೊಂಡಂತ ವಿಷ್ಣುವು ವರ್ಷದಲ್ಲಿ ಒಂದು ದಿನ ಭೂಮಿಗೆ ಹಿಂತಿರುಗಿ ತನ್ನ ಜನರೊಂದಿಗೆ ಇರಲು, ಪೂಜಿಸಲ್ಪಡಲು ಆಶೀರ್ವಾದವನ್ನ ಮಾಡ್ತಾರೆ. ಅದೇ ದಿನವನ್ನ ಎಲ್ಲರೂ ಬಲಿ ಪಾಡ್ಯಮಿ ಅಂತ ಕರೆಯುವಂಥದ್ದು. ಇದು ಬಲಿಯ ವಾರ್ಷಿಕ ಭೂಗತ ಲೋಕದಿಂದ ಭೂಮಿಗೆ ಮತ್ತೆ ತೆರಳುವಂತಹ ದಿನ ಇದಾಗಿದೆ. ಇದು ಈ ಹಬ್ಬದ ವಿಶೇಷತೆಯಾಗಿದೆ. ಇನ್ನೊಂದು ದಂತಕಥೆಯ ಪ್ರಕಾರ ಬಲಿ ಚಕ್ರವರ್ತಿ ತನ್ನ ಬಲಿ ಚಕ್ರವರ್ತಿಯನ್ನ ವಿಷ್ಣುವು ಭೂಮಿಗೆ ಪಾತಾಳಕ್ಕೆ ತುಳಿದ ನಂತರ ತನ್ನ ತಾತನಾದಂತಹ ಪ್ರಹ್ಲಾದನು, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಪ್ರಹ್ಲಾದರು ವಿಷ್ಣುವಿನ ಮಹಾನ್ ಭಕ್ತರಾಗಿದ್ರು. ಅವರ ಕೋರಿಕೆಯ ಮೇರೆಗೆ ವಿಷ್ಣು ಬಲಿಯನ್ನು ಕ್ಷಮಿಸಿ ಅವನನ್ನು ಭೂಗತ ಲೋಕದ ರಾಜನನ್ನಾಗಿ ಮಾಡಿರ್ತಾರೆ. ಹಬ್ಬಗಳು ಹಾಗೂ ಅವನ ಪೂಜೆಯಿಂದ ಗುರುತಿಸಲ್ಪಡುವ ಒಂದು ದಿನ ಭೂಮಿಗೆ ಮರಳಬೇಕೆಂಬ ಬಲಿಯ ಬಯಕೆಯನ್ನ ವಿಷ್ಣು ದಯಪಾಲಿಸಿದರು ಅಂತಾನೆ ಹೇಳ್ಬೋದು. ಒಟ್ಟು 4 ದಿನಗಳ ಹಬ್ಬ ಇದು. ಮೊದಲನೇದಾಗಿ ನೀರು ತುಂಬುವ ಹಬ್ಬ ಇದಾಗಿದೆ. ಎರಡನೇದಾಗಿ ನರಕ ಚತುರ್ದಶಿ, ಮೂರನೇದಾಗಿ ಅಮಾವಾಸ್ಯೆಯ ದಿನವಾದಂಥ ಧನಲಕ್ಷ್ಮಿ ಪೂಜೆ, ನಾಲ್ಕನೇದಾಗಿ ಬಲಿ ಪಾಡ್ಯಮಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದಯವಿಟ್ಟು ಎಷ್ಟು ಸಾಧ್ಯನೋ ಅಷ್ಟು ಪಟಾಕಿಯಿಂದ ದೂರ ಇರಿ. ನಿಮ್ಮನ್ನ ಹಾಗೂ ನಿಮ್ಮವರನ್ನ ರಕ್ಷಿಸ್ಕೊಳ್ಳಿ, ಜೊತೆಗೆ ಪ್ರಕೃತಿಯನ್ನ ರಕ್ಷಿಸಿ ಅಂತ ಈ ವಿಡಿಯೋ ಮೂಲಕ ಕೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ತೆ.